ಊರಿ ಅಪ್ಪೆ ಮಾಯದಾರುಗ ಪತ್ತು ಬಿರಲು ಜೋಡಾದು ಸುಗಿಪುಲೆರು.
ಆತ್ಮೀಯ ಭಕ್ತಾಭಿಮಾನಿಲೆ, ಸರ್ವ ವಿಘ್ನಲೇನು ದೂರ ಮಲ್ಪುನ ಮಹಾಗಣಪತಿ ದೇವರಿಗೆ ತರೆ ತಗ್ಗ ಒಂದು ಪ್ರಾರ್ಥನೆ. ಗ್ರಾಮದ ಒಡೆಯ ಐನಂಚಿನ ಮೃತ್ಯುಂಜಯ ರುದ್ರ ಸೋಮನಾಥೇಶ್ವರ ದೇವರೇನು ಮನಸಾರೆ ಸುಗಿತೊಂದು ಬೋಳ ಮಲ್ಲಿಗೆ ಗರಡಿದ ಅಮರು ಬೊಳ್ಳಿಲು ಬೆರ್ಮೆರು ಬೈದೆರ್ಲಿನ ಅನುಗ್ರಹವನ್ನು ಪಡೆತೊಂದು ಪರಶುರಾಮ ಸೃಷ್ಟಿ ದೈವ ನಡೆ ನಾಗಜಿಡೆ ಪಂಚವರ್ಣದ ಪುಂಚದ ಮಣ್ಣದ ಭೂಮಿಗೂ ಒಡೆಯೇ ನಾಗದೇವರನ್ನು ದುಂಬುದಿ ಒಂದು ಬೋಳ ಬೈಲೊಟ್ಟು ಸತ್ಯನಾಪುರತ ಅಪ್ಪೆ ದಾರು ದೇವಸ್ಥಾನದ ನೇಮೋತ್ಸವಗೂ ಸರ್ವ ಭಕ್ತಾಭಿಮಾನಿಗಳಿಗ್ಲ ಭಕ್ತಿದಲೆಪ್ಪೊಲೆ.
ಊರು ಕಾಪುನ ಅಪ್ಪೆ ಮಾಯೀರು, ಕಾರ್ನಿಕ ಮಾಯೀರು ಅಪ್ಪೆದಾರುಗ. ಶ್ರೀದಾರು ಅಪ್ಪೆ ದಾರು ಶ್ರೀದಾರು ಅಪ್ಪೆ ದಾರು. ಊರಿ ಅಪ್ಪೆ ಮಾಯದಾರುಗ
ಮೂಡಾಯಿ ಗಟ್ಟುಡ್ದು ಪಡ್ಡಾಯಿ ಕಡಲ ಸೀಮೆ ಮುಟ ಪಚ್ಚ ಬಣಸಿರಿತ ಕಂಗು ತೆಂಗುದ ದೈವ ದೇವೆರ್ನ ಪುಣ್ಯದ ಮಣ್ಣದ ನಾಗ ನಡೆತ ನಾಲು ಗಂಗೆದ ತನು ಮಧ್ಯುಡು ಉಂತಿನವು ತುಳುವ ನಾಡು ಉಂದು. ಇಂಚಿತ್ತಿ ಈ ಪುಣ್ಯದ ಮಣ್ಣುಡು ಒಂಜೆ ಜಾಗು ಪದ್ನಾಜಿ ಗುತ್ತು ಪದ್ನಾಜಿ ಬರ್ಕೆ ಪದ್ನಾಜಿ ಪರಾಡಿ ಸೇರ್ದು ನಲ್ಪತ್ತೆಡ್ಮದ ಒಂಜಿ ಮಂಡಲ ನಮ್ಮ ಬೋಳಾಮಲ್ಲಿಗೆ ಗ್ರಾಮ.
ಬೋಳದ ಮಣ್ಣು ಕಣ್ಣನೀರು,
ಈ ಪುಣ್ಯದ ಊರುಡು ಕಾರ್ನಿಕೊಡು ಮೆರೀನ ಜನಕ್ಲೆಗ್ ಭಕ್ತಿಗ್ ಪಾತ್ರ ಆಯ್ನ ಸತ್ಯನಾಪುರತ ಬೈಲೊಟ್ಟು ಅಪ್ಪೆ ದಾರುನ ನೇಮೋತ್ಸವ ಉಂದುವೇ ಬರ್ಪಿನ ಜನವರಿ ಇರುವತ್ತೆರಡನೇ ತಾರೀಕು ದಾನಿ ನಡಪರೆಂಡು.
ಬೋಳದ ಮಣ್ಣು ಕಣ್ಣನೀರು, ಅಭಯದೊಂಜಿ ನುಡಿ ಕೊರ್ದು ಕಾಪುಲೀರು.
ಆನಿ ಕಾಂಡೆ ಪತ್ತು ಗಂಟೆಗೆ ಸರಿಯಾದ ಅಪ್ಪೆ ದಾರುನ ಬಿಂಬ ಪ್ರತಿಷ್ಠೆ ನಡಪರೆಂಡು.
ಅಭಯದೊಂಜಿ ನುಡಿ ಕೊರ್ದು ಕಾಪುಲೀರು.
ರಾತ್ರಿ ಏಳು ಗಂಟೆಡ್ದು ಎಡ್ಮ ಗಂಟೆ ಮುಟ ಜನ ಕಾರ್ಯಕ್ರಮ. ಅಂಚೆನೆ ರಾತ್ರಿ ಎಡ್ಮ ಗಂಟೆಡ್ದು ಒರ್ಮ ಗಂಟೆ ಮುಟ ಸಾರ್ವಜನಿಕ ಅನ್ನ ಸಂತರ್ಪಣೆ.
ಮಂದಿರದ ಕೆಲವು ಅಪ್ಪೆ ದಾರುನ ಕಾರ್ಣಿಕ.
ರಾತ್ರಿ ಗಂಟೆ ಒರ್ಂಬರೆಡ್ದು ಬೊಕ್ಕ ಬೋಳ ಬೈಲೊಟ್ಟು ಸತ್ಯನಾಪುರತ ಅಪ್ಪೆ ದಾರುನ ಸಿರಿಸಿಂಗಾರದ ನೇಮೋತ್ಸವ ನಡಪರೆಂಡು.
ಬೋಳಡು ನೆಲೆಯೂರಿ ಅಪ್ಪೆ ಮಾಯದಾರುಗ ಪತ್ತು ಬಿರುಲು ಜೋಡಾದು ಸುಗಿಪುವೆಯಿರು.
ಭಕ್ತಾಭಿಮಾನಿಲು ಆಯ್ನಾತ್ ಹೆಚ್ಚಿನ ಸಂಖ್ಯೆಡ್ ಬತ್ತದು ಅಪ್ಪೆ ದಾರುನ ಗಂಧ ಪುರ್ಸಾದನು ಪಡೆತೊನುಡು ಬಂದು ವಿನಮ್ರ ರೀತಿಡು ವಿನಂತಿ.